AKASHVANI Madikeri. ಕಾರ್ಯಕ್ರಮ mahilaloka. ಪ್ರಿಯ ಶ್ರೋತೃಗಳೇ, ನಮಸ್ಕಾರ. ಇವತ್ತಿನ mahilaloka ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಿಮ್ಮ ರೇಡಿಯೋ ಗೆಳತಿ ವಿದ್ಯಾ. ಕೇಳುಗರೆ, ಇಂದು ಮನೆಯಂಗಳದಿಂದ ಆರೋಗ್ಯಕರ ಅಡುಗೆ ಮಾಹಿತಿಯುಕ್ತ ಕಾರ್ಯಕ್ರಮ ಪ್ರಸ್ತುತಪಡಿಸುತ್ತಾರೆ ಮಡಿಕೇರಿಯ ಗೀತಾ ಗಿರೀಶ್.
ಪೈರು ಎದ್ದಿದೆ ತೂಗಿ ಬಾಗಿದೆ, ಪೈರು ಎದ್ದಿದೆ ತೂಗಿ ಬಾಗಿದೆ, ಕೆರೆ ಕಾಲುವೆ ಅಂಚಲಿ ಬಿಂಬ ಕಂಡಿದೆ, ಕೆರೆ ಕಾಲುವೆ ಅಂಚಲಿ ಬಿಂಬ ಕಂಡಿದೆ, ಬಳ್ಳಿ ಬಳುಕಿದೆ ಹೂವು ನಗುತ್ತಿದೆ, ಬಳ್ಳಿ ಬಳುಕಿದೆ ಹೂವು ನಗುತ್ತಿದೆ, ಕೋಗಿಲೆಯ ಕೊರಳಿನಲ್ಲಿ ಹಾಡು ಒಲಿದಿದೆ, ಕೋಗಿಲೆಯ ಕೊರಳಿನಲ್ಲಿ ಹಾಡು ಒಲಿದಿದೆ, ಹಸಿರು ಚಿಗುರಿದೆ ಚೆಲುವು ತೂಗಿದೆ, ಪ್ರಕೃತಿಯ ಸಂಪುಟದಿ ಕವಿತೆ ಮೂಡಿದೆ.
ಮನೆಯಂಗಳದಿಂದ ಆರೋಗ್ಯಕರ ಅಡಿಗೆ ಅಥವಾ ಮನೆಯ ಹಿತ್ತಲಿನಿಂದ ಆರೋಗ್ಯಕರ ಅಡಿಗೆ ಅಥವಾ ಅಡುಗೆ, ಈ ವಿಚಾರವಾಗಿ ನನ್ನ ಅನಿಸಿಕೆ ಅಭಿಪ್ರಾಯಗಳನ್ನು ತಮ್ಮ ಮುಂದೆ ಇಡೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮನುಷ್ಯನು ಮಾನಸಿಕವಾಗಿ ದೈಹಿಕವಾಗಿ ಸುದೃಢತೆಯಲ್ಲಿರುವುದನ್ನು ಆರೋಗ್ಯಕರ ಎನ್ನುತ್ತೇವೆ. ಜೊತೆಗೆ ಆರ್ಥಿಕ ಸ್ವಾವಲಂಬನೆ, ಸ್ವೇಚ್ಛೆರಹಿತ ಸ್ವಾತಂತ್ರ್ಯ, ಉತ್ತಮ ಪರಿಸರ, ಸ್ವಚ್ಛತೆ, ಸರಳತೆ, ಅಧ್ಯಾತ್ಮಕ ನೆಲೆಗಟ್ಟಿನ ಜೀವನ, ಸಂಸ್ಕಾರ, ಸಂಸ್ಕೃತಿ ಇವೆಲ್ಲವೂ ಆರೋಗ್ಯಕರ ಜೀವನಕ್ಕೆ ಪೂರಕ ಅಂಶಗಳು. ನಮ್ಮ ಆರೋಗ್ಯ ಚೆನ್ನಾಗಿರಬೇಕಾದರೆ ನಾವು ತಿನ್ನುವ ಆಹಾರ, ವ್ಯವಹಾರ, ನಿಯಮಿತ ವ್ಯಾಯಾಮ, ಯೋಗ ಇತ್ಯಾದಿಗಳ ನಿತ್ಯಾನುಷ್ಠಾನದಿಂದ ಆರೋಗ್ಯವನ್ನು ವೃದ್ಧಿಸಿಕೊಳ್ಳಬಹುದು. ಹಿತವಾಗಿ, ಮಿತವಾಗಿ, ಋತುವಿಗನುಸಾರವಾಗಿ ನಮ್ಮ ಆಹಾರ ಶೈಲಿ ಇರಬೇಕು. ಪ್ರಕೃತಿ ಕೂಡ ಇದಕ್ಕೆ ಪೂರಕವಾಗಿ ಕಾಲಕಾಲಕ್ಕೆ ಸರಿಯಾಗಿ ನಮಗೆ ಫಲ ನೀಡುತ್ತಿದೆ. ನಮ್ಮ ಆಹಾರ ಹೇಗಿದ್ದರೆ ಚೆನ್ನ ಎಂಬುದನ್ನು ಭಗವದ್ಗೀತೆಯಲ್ಲಿ ಕೂಡ ವಿವರಿಸಲಾಗಿದೆ.
ಗೀತೆಯಲ್ಲಿ ಹೀಗೆ ಹೇಳಲಾಗಿದೆ: ಆಯು ಸತ್ವ ಬಲಾರೋಗ್ಯ ಸುಖ ಪ್ರೀತಿ ವಿವರ್ಧನ ರಸ್ಯಾ ಸ್ನಿಗ್ಧಾ ಸ್ಥಿರಾ ಹೃದಯ ಆಹಾರ ಸಾತ್ವಿಕ ಪ್ರಿಯ. ಅಂದರೆ ಆಯುಸ್ಸು, ಸಾಮರ್ಥ್ಯ, ಬಲ, ಆರೋಗ್ಯ, ಸುಖ, ಪ್ರೀತಿಗಳನ್ನು ಹೆಚ್ಚಿಸುವ ಸ್ವಾದಯುಕ್ತ ಸ್ನಿಗ್ಧ ಷಡ್ರಸ ಆಹಾರ ಉತ್ತಮ ಆರೋಗ್ಯಕ್ಕೆ ಸಹಕಾರಿ ಎಂಬುದು ಗೀತೆಯಲ್ಲಿ ಕೂಡ ಮನವರಿಕೆಯಾಗಿದೆ. ಮನೆಯಂಗಳದಿಂದ ಆರೋಗ್ಯಕರ ಅಡಿಗೆ, ಅಡಿಗೆಯಿಂದ ಆರೋಗ್ಯ, ಇವೆಲ್ಲವುಗಳ ಕುರಿತಾಗಿ ನನ್ನ ಅನಿಸಿಕೆ, ಅಭಿಪ್ರಾಯ, ಅನುಭವಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಅವಕಾಶವಿದು. ಮನೆ ಅಂಗಳ ಎಂದಾಗ ನಮಗೆ ಕಾಣುವ, ನಾವು ಬೆಳೆಸುವ, ಉಪಯೋಗಿಸುವ ಆರೋಗ್ಯಕರ ಔಷಧೀಯ ಗುಣಗಳಿಂದೊಡಗೂಡಿದ ಬಾಳೆಗಿಡ, ಕರಿಬೇವಿನ ಗಿಡ, ಸೀಬೆ ಗಿಡ, ಬಸಳೆ, ಒಂದೆಲಗ ಅಥವಾ ಬ್ರಾಹ್ಮಿ, ಶುಂಠಿ, ಗರಿಕೆ, ಪುದೀನ, ದೊಡ್ಡಪತ್ರೆ, ನೆಲನೆಲ್ಲಿ, ಹಲವಾರು ಬಗೆಯ ಸೊಪ್ಪುಗಳು, ಚಪ್ಪರದಲ್ಲಾಗುವ ಕಾಯಿಪಲ್ಯಗಳು, ನಿಂಬೆಹುಳಿ ಇವೆಲ್ಲವುಗಳು ಕೂಡ ನಮ್ಮ ದೈನಂದಿನ ಆರೋಗ್ಯಕರ ಅಡಿಗೆಯಲ್ಲಿ ಬಳಸುವ ಮನೆಯಂಗಳದಲ್ಲೇ ಬೆಳೆಸಿದವುಗಳು.
ಆ ಗಿಡ ಈ ಗಿಡ ಒಂದೊಂದು ಜೇಂಗೊಡ, ಬಾಂದೇವಿಗೆ ನೆಲದಾಯಿಯ ಹೂಗೊಂಡೆಯ ಹೊಂಗೊಡ. ಆ ಗಿಡ ಈ ಗಿಡ ಒಂದೊಂದು ಜೇಂಗೊಡ, ಬಾಂದೇವಿಗೆ ನೆಲದಾಯಿಯ ಹೂಗೊಂಡೆಯ ಹೊಂಗೊಡ, ಹೂಗೊಂಡೆಯ ಹೊಂಗೊಡ.
ಬಾಳೆಗಿಡದಿಂದ ಹಲವಾರು ಪ್ರಯೋಜನಗಳು. ಬಾಳೆಗಿಡದಿಂದ ಸಿಗುವ ಬಾಳೆದಿಂಡು, ಬಾಳೆ ಹೂ, ಬಾಳೆಕಾಯಿ ಇವುಗಳಿಂದ ಗೊಜ್ಜು, ಸಾಂಬಾರ್, ಪಲ್ಯ, ಸಲಾಡ್, ದೋಸೆ ಮುಂತಾದ ಹಲವಾರು ವ್ಯಂಜನಗಳನ್ನು ತಯಾರಿಸಬಹುದು. ಅಲ್ಸರ್ ರೋಗ ತಡೆಗಟ್ಟುವಲ್ಲಿ ಕೂಡ ಬಾಳೆದಿಂಡು ಬಹು ಸಹಕಾರಿ. ಅಂತೆಯೇ ಬಾಳೆ ದಿಂಡಿನ ದೋಸೆಯನ್ನು ನಿಮಗೆ ಹೇಳ್ತೇನೆ. ಬಾಳೆದಿಂಡಿನ ದೋಸೆ ಬಗ್ಗೆ ಹೇಳೋದಾದರೆ, ಅಕ್ಕಿ ಜೊತೆ ಹಚ್ಚಿದ ಬಾಳೆದಿಂಡು, ಸ್ವಲ್ಪ ತೆಂಗಿನಕಾಯಿ, ಉಪ್ಪು, ಕರಿಮೆಣಸು ಅಥವಾ ಹಸಿಮೆಣಸು, ಸ್ವಲ್ಪ ಅರಿಶಿನ ಹಾಕಿ ಬೀಸಿ ನೀವು ಮುಂಚಿನ ದಿವಸವೇ ಇಟ್ಟರೆ ಮಾರನೇ ದಿನ ಬಹಳ ಗರಿಗರಿ ದೋಸೆ ಸಿದ್ಧವಾಗ್ತದೆ.
ಹಾಗೆಯೇ ಬಾಳೆಯ ಹೂ ಏನಿದೆ ಅದರಿಂದ ತಯಾರಿಸುವ ವ್ಯಂಜನವಂತೂ ಊಟದ ಜೊತೆ ಬಹು ಆರೋಗ್ಯಕರ ಹಾಗೂ ರುಚಿಕರ. ಇನ್ನು ಬಾಳೆಕಾಯಿ ದೋಸೆ, ಇದು ಕೂಡ ಬಹಳ ಹಿತವಾದ ಆಹಾರ ಬೆಳಗ್ಗಿನ ಹೊತ್ತಿಗೆ. ಅಕ್ಕಿಯ ಜೊತೆ ಬಾಳೆಕಾಯಿ, ಉಪ್ಪು, ಒಂದಿಷ್ಟು ತೆಂಗಿನಕಾಯಿ ಹಾಕಿ ಬೀಸಿ ಆಗಲೇ ಹುಯ್ಯುವಂತಹ ದಿಢೀರ್ ದೋಸೆ ಕೂಡ ಬಾಳೆಕಾಯಿಂದನೇ ಸಾಧ್ಯ. ಪಲ್ಯ, ಸಲಾಡ್ ನಿಮಗೆಲ್ಲರಿಗೂ ತಿಳಿದಿರುವಂಥದ್ದೇ. ಹಾಗೆಯೇ ಬಾಳೆಕಾಯಿ ಸಾಂಬಾರು ಬಗ್ಗೆ ಕೂಡ ಎಲ್ಲರೂ ಅರಿತಿರುವವರೇ.
ಯಾವ ಹಸಿರು ಯಾವ ಹೆಸರು ತರುಲತೆಗಳ ತೋರಣ, ಯಾವ ಹಸಿರು ಯಾವ ಹೆಸರು ತರುಲತೆಗಳ ತೋರಣ, ಬಂದುದೆಲ್ಲಿ ಬೆಳೆಯಿತೆಲ್ಲಿ ನಿಷ್ಕಾರಣ ಕಾರಣ, ಬಂದುದೆಲ್ಲಿ ಬೆಳೆಯಿತೆಲ್ಲಿ ನಿಷ್ಕಾರಣ ಕಾರಣ, ನಿಷ್ಕಾರಣ ಕಾರಣ.
ಮುಂದುವರಿಸುತ್ತಾ ಬಹುಪಯೋಗಿ ಕರಿಬೇವಿನ ಸೊಪ್ಪು ಅತ್ಯಧಿಕ ವಿಟಮಿನ್ ಅಂಶಗಳನ್ನು ಹೊಂದಿದೆ. ಕರಿಬೇವಿನ ಸೊಪ್ಪಿನ ಚಟ್ನಿ, ತಂಬುಳಿಗಳ ಸೇವನೆ ಅಧಿಕ ರಕ್ತದೊತ್ತಡ ನಿಯಂತ್ರಿಸಲು ಸಹಕಾರಿಯಾಗಿದೆ ಮತ್ತು ವಿಟಮಿನ್ ಯುಕ್ತ ಹಾಗೂ ಸೌಂದರ್ಯವರ್ಧಕ ಕೂಡ. ಕರಿಬೇವಿನ ಸೊಪ್ಪನ್ನು ಸ್ವಲ್ಪ ಒಣಮೆಣಸಿನ ಜೊತೆ ಹುರಿದುಕೊಂಡು ಹಾಗೆಯೇ ಕೊತ್ತಂಬರಿಯನ್ನು ಸೇರಿಸಿ ಜೊತೆಯಲ್ಲಿ ಹುರಿದು ಉಪ್ಪು, ಒಂದಿಷ್ಟು ಬೆಲ್ಲ, ಹುಳಿ, ತೆಂಗಿನಕಾಯಿಗಳ ಜೊತೆ ನುಣ್ಣಗೆ ಅರೆದು ಚಟ್ನಿಯನ್ನು ಮಾಡುವುದರಿಂದ ದೋಸೆ ಜೊತೆ ಹಾಗೂ ಬೆಳಗ್ಗಿನ ಉಪಾಹಾರಗಳ ಜೊತೆ ಸೇವಿಸಲು ಬಹು ಸ್ವಾದಿಷ್ಟ ವ್ಯಂಜನ ಅನಿಸಿಕೊಳ್ಳುತ್ತದೆ. ಸೀಬೆ ಗಿಡ ನಾನು ಈ ಮೊದಲೇ ಹೇಳಿದಂತೆ ಸೀಬೆ ಗಿಡದ ಎಲೆಗಳಿಂದ, ಅಂದರೆ ಸೀಬೆ ಕುಡಿ ಅಂತ ಹೇಳ್ತಾರೆ ಇದನ್ನು, ಇದರಿಂದ ಕೂಡ ತಂಬುಳಿ, ಚಟ್ನಿ ಮಾಡಬಹುದು. ಸೀಬೆ ಗಿಡದ ಎಳೆಯ ಎಲೆಗಳ ತಂಬುಳಿ ನಿಮಗೆ ಪರಿಚಯಿಸ್ತಾ ಇದ್ದೇನೆ. ತೆಂಗಿನಕಾಯಿ ಜೊತೆ ಸೀಬೆ ಕುಡಿ ಹಾಗೂ ಕರಿಮೆಣಸು, ಸ್ವಲ್ಪ ಅರಿಶಿನ ಸೇರಿಸಿ ತೆಂಗಿನಕಾಯಿ ಜೊತೆ ರುಬ್ಬಿ ಅದಕ್ಕೆ ಊಟ ಮಾಡುವ ಸಮಯಕ್ಕಾಗುವಾಗ ಮೊಸರು ಅಥವಾ ಮಜ್ಜಿಗೆಯನ್ನು ಸೇರಿಸಿ ಅನ್ನದ ಜೊತೆ ಕಲಸಿ ಊಟ ಮಾಡಲು ಬಹು ರುಚಿಯಾದ ತಂಬುಳಿ ಸಿದ್ಧವಾಗುತ್ತದೆ ಸೀಬೆ ಕುಡಿ ಅಥವಾ ಸೀಬೆ ಎಲೆಗಳಿಂದ. ಸೀಬೆ ಎಲೆಗಳನ್ನು ಟೀ ಕುದಿಸುವಾಗ ಹಾಕಿದರೆ ಆ ಟೀ ಘಮಘಮಾಂತ ಪರಿಮಳ ಬರುವುದರೊಂದಿಗೆ ಆರೋಗ್ಯಕ್ಕೂ ಕೂಡ ಬಹಳ ಉತ್ತಮ. ಸೀಬೆ ಕುಡಿ ಕಷಾಯ ತಯಾರಿಕೆಯಲ್ಲಿ ಕೂಡ ಬಳಸುತ್ತಾರೆ. ಒಟ್ಟಿನಲ್ಲಿ ಸೀಬೆಹಣ್ಣು, ಸೀಬೆ ಗಿಡ ಸರ್ವೋಪಯೋಗಿ. ಚೆನ್ನಾಗಿ ಬೆಳೆದ ಸೀಬೆಹಣ್ಣಿನ ಸಲಾಡ್ ಊಟಕ್ಕೆ ಒಂದೊಳ್ಳೆಯ ವ್ಯಂಜನವೇ ಸರಿ. ಸರ್ವಧಾತುಗಳನ್ನು ಒಳಗೊಂಡ ಸೀಬೆಹಣ್ಣು ಯಾರಿಗೆ ಇಷ್ಟವಾಗಲ್ಲ ಹೇಳಿ? ಹಾಲಿಗೆ ಸಮಾನವಾದ ಸೀಬೆ ಅಥವಾ ಪೇರಳೆ ಆರೋಗ್ಯವರ್ಧಕ.
ತೂಗಿ ತೂಗಿ ಮರಗಳೇ, ಇಳೆಗೆ ಇಳಿದ ವರಗಳೇ, ಬೆರೆತ ಮಧುರ ಗಾನದಲ್ಲಿ ಮೂಡಿ ಬಂದ ಸ್ವರಗಳೇ, ತೂಗಿ ತೂಗಿ ಮರಗಳೇ, ಇಳಿಗೆ ಇಳಿದ ಮರಗಳೇ, ನೆಲದ ಮಧುರ ಗಾನದಲ್ಲಿ ಮೂಡಿ ಬಂದ ಸ್ವರಗಳೇ, ತೂಗಿ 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 ಮರಗಳೇ, ತೂಗಿ ತೂಗಿ ತೂಗಿ. ಮಣ್ಣಿನ ತಮದಾಳವ ಸೀಳಿ ಮೇಲೆ ಬರುವಿರಿ, ಮೈ ತುಂಬ ಚಿಗುರಿನ ರೋಮಾಂಚನ ತಳೆವಿರಿ. ಮಣ್ಣಿನ ತಮದಾಳವ ಸೀಳಿ ಮೇಲೆ ಬರುವಿರಿ, ಮೈ ತುಂಬ ಚಿಗುರಿನ ರೋಮಾಂಚನ ತಳೆವಿರಿ. ಕೊಂಬೆ ಕೊಂಬೆ ಕೈಯ ಚಾಚಿ ಬನ್ನಿ ಎಂದು ಕರೆವಿರಿ, ಔದಾರ್ಯದ ಒಡಲಾಗಿ ಹೂವು ಹಣ್ಣು ಸುರಿವಿರಿ. ಕೊಂಬೆ ಕೊಂಬೆ ಕೈಯ ಚಾಚಿ ಬನ್ನಿ ಎಂದು ಕರೆವಿರಿ, ಔದಾರ್ಯದ ಒಡಲಾಗಿ ಹೂವು ಹಣ್ಣು ಸುರಿವಿರಿ. ಕೂಗಿ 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 ಮರಗಳ ಕೂಗಿ ಕೂಗಿ ಕೂಗಿ.
ಒಂದೆಲಗ ಅಥವಾ ಬ್ರಾಹ್ಮಿ, ತಿಮರೆ ಎಂದೆಲ್ಲ ಹೆಸರಿರುವ ಈ ಎಲೆಯ ಚಟ್ನಿ ಮತ್ತು ಎಲೆಯ ರಸ ಸೇವನೆಯಿಂದ ಜ್ಞಾಪಕ ಶಕ್ತಿ ವೃದ್ಧಿಸುತ್ತದೆ. ತುಳಸಿ ಮತ್ತು ತಿಮರೆ ತಂಬುಳಿ ಬಹುರುಚಿಕರ ಮತ್ತು ಆರೋಗ್ಯಕರ. ಬ್ರಾಹ್ಮಿ ಎಲೆಯ ಚಟ್ನಿಯಂತೂ ಬಹಳ ರುಚಿಕರ. ಒಂದೆಲಗ ಸ್ವಲ್ಪ, ತೆಂಗಿನ ತುರಿ ಸ್ವಲ್ಪ, ಒಂದಿಷ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಹುಳಿ, ಒಣಮೆಣಸು ಹುರಿದುಕೊಂಡು ಇಟ್ಟುಕೊಂಡು ಬೀಸಿ ನೀವು ಅದರಲ್ಲಿ ಮಾಡುವ ಚಟ್ನಿಯಂತೂ ಬಹಳ ಸ್ವಾದಿಷ್ಟವಾಗಿರ್ತದೆ. ಹಿಂದಿನ ಕಾಲದಲ್ಲಿ ತರಕಾರಿಗಳಿಗೆ ಹುಡುಕಬೇಕಾಗಿರಲಿಲ್ಲ. ಎಲ್ಲವೂ ಮನೆಯಂಗಳದಲ್ಲಿ, ತೋಟದಲ್ಲಿ, ಕಾಡಿನಲ್ಲಿ ಸುತ್ತಮುತ್ತ ಸಿಗುತ್ತಿತ್ತು. ಅದನ್ನು ಬಳಸಿದ ನಾವುಗಳು ನಿಜಕ್ಕೂ ಪುಣ್ಯವಂತರು.
ಆ ಗಿಡ ಈ ಒಂದೊಂದು ಜೇಂಗೊಡ ಬಾಂದೇವಿಗೆ ನೆಲದಾಯಿಯ ಹೂಗೊಂಡೆಯ ಹೊಂಗೊಡ, ಹೂಗೊಂಡೆಯ ಹೊಂಗೊಡ.
ಮುಂದುವರಿಸುತ್ತಾ ಬಸಳೆಯ ಬಗ್ಗೆ ಎಲ್ಲರಿಗೂ ತಿಳಿದೇ ಇದೆ. ಬಾಯಿ ಹುಣ್ಣು, ಮಲಬದ್ಧತೆ ನಿವಾರಣೆಗೆ ಬಸಳೆಯಂತೂ ರಾಮಬಾಣವೇ ಸರಿ. ಬಸಳೆ ಎಲೆ ದೋಸೆ, ಸಾಂಬಾರ್ ಸವಿಯದವರಾರು? ಅಕ್ಕಿ ಜೊತೆ ಬಸಳೆ ಎಲೆಯನ್ನು ಸೇರಿಸಿ ಸ್ವಲ್ಪ ಉಪ್ಪು, ಅರಿಶಿನ ಹಾಗೂ ಒಂದಿಷ್ಟು ಒಣಮೆಣಸು, ಒಂದು ಈರುಳ್ಳಿ ಹಾಕಿ ಬೀಸಿ ಮುಂಚಿನ ದಿವಸವೇ ಇಟ್ಟಾಗ ಮಾರನೇ ದಿನಕ್ಕೆ ದೋಸೆ ಹಿಟ್ಟು ದಿಢೀರ್ ರೆಡಿಯಾಗಿರುತ್ತದೆ. ಈ ದೋಸೆಯೊಂದಿಗೆ ಚಟ್ನಿ ಇದ್ದಾಗ ಸವಿಯಲು ಬಹು ಹಿತಕರ. ದೊಡ್ಡಪತ್ರೆ ಅಥವಾ ಸಾಂಬ್ರಾಣಿ ಎಲೆಯಿಂದ ತಯಾರಿಸುವ ಚಟ್ನಿ, ತಂಬುಳಿ ಹೊಟ್ಟೆ ಉಬ್ಬರಿಸುವಿಕೆಯನ್ನು ಕಡಿಮೆ ಮಾಡುತ್ತದೆ. ಒಮೆಗಾ-3 ಮೇದೋ ಆಮ್ಲ ದೊಡ್ಡಪತ್ರೆಯಲ್ಲಿ ಹೇರಳವಾಗಿದೆ. ಇದರ ಎಲೆಯನ್ನು ಸ್ವಲ್ಪ ಬಿಸಿ ಮಾಡಿ ಜಗಿದು ತಿನ್ನುವುದರಿಂದ ಶೀತ, ಒಣಕೆಮ್ಮು ಬೇಗನೆ ವಾಸಿಯಾಗುತ್ತದೆ. ಎಲೆಯ ರಸ ಹಿಂಡಿ ಚಿಕ್ಕ ಮಕ್ಕಳಿಗೆ ಕೊಡುವುದರಿಂದ ರಾತ್ರಿಯ ನಿದ್ದೆಗೆ ಸಹಕಾರಿಯಾಗುತ್ತದೆ. ಶುಂಠಿ, ಪುದೀನ, ನೆಲನೆಲ್ಲಿ ಇವುಗಳು ಇಲ್ಲದೆ ಯಾವುದೇ ಅಡಿಗೆ ಅಥವಾ ತಿಂಡಿ ರುಚಿಸದು. ಶುಂಠಿ ಮತ್ತು ಪುದೀನ ಕಫ ನಿವಾರಣೆಗೆ, ದೇಹದ ಉಷ್ಣತೆ ಕಾಪಾಡುವಲ್ಲಿ, ಹಸಿವಿನ ತೀವ್ರತೆ ಹೆಚ್ಚಿಸುವಲ್ಲಿ ಸಹಕಾರಿ. ಶುಂಠಿ ಚಟ್ನಿ, ಶುಂಠಿ ಗೊಜ್ಜು, ತಂಬುಳಿ ಇವೆಲ್ಲವೂ ಮಳೆಗಾಲದಲ್ಲಿ ನಮ್ಮನ್ನು ಶೀತದಿಂದ ರಕ್ಷಿಸಲು ಬಹಳ ಸಹಕಾರಿಯಾಗಿರುತ್ತದೆ. ಮನೆ ಮುಂದೆ ಇರುವ ನಿಂಬೆ ಗಿಡ ಎಲ್ಲ ರೀತಿಯಲ್ಲಿ ನಮ್ಮ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಪರಮೌಷಧ. ನಿಂಬೆ ಹುಳಿ ಇದರಿಂದ ಕೂಡ ತಂಬುಳಿ, ಚಟ್ನಿ ಮಾಡಬಹುದು. ನಿಂಬೆಹಣ್ಣಿನ ಸುಟ್ಟು ಗೊಜ್ಜು, ಚಟ್ನಿ ಅಡಿಗೆ ಮನೆಯಲ್ಲಿ ಇದ್ದಾಗ ಆದಷ್ಟು ಬೇಗ ಊಟ ಮಾಡಬೇಕೆಂಬ ಆಸೆ ನಮ್ಮೆಲ್ಲರದು. ಜ್ವರ ಬಂದಾಗಲಂತೂ ನಿಂಬೆ ಹುಳಿ ಮಸಾಲೆ ರಹಿತ ಉಪ್ಪಿನಕಾಯಿ ಬಾಯಿ ರುಚಿಯನ್ನು ಹೆಚ್ಚಿಸುತ್ತದೆ. ವಿಟಮಿನ್ ಸಿ ಅಧಿಕವಾಗಿರುವ ನಿಂಬೆ ಹುಳಿ ಅಥವಾ ನಿಂಬೆಹಣ್ಣು ಆರೋಗ್ಯವರ್ಧಕವಾಗಿದೆ. ನೆಲನೆಲ್ಲಿ, ಶುಂಠಿ ಮತ್ತು 4-5 ಗರಿಕೆ ಸೇರಿಸಿ ಮಾಡುವ ಚಟ್ನಿ ದೋಸೆಯೊಂದಿಗೆ ಸವಿಯಲು ಸಿಕ್ಕರೆ ಅದರ ಗಮ್ಮತ್ತೇ ಬೇರೆ. ಮನೆಯಂಗಳದಲ್ಲಿರುವ ಕೆಲವು ಹೂವುಗಳು, ಹಣ್ಣು, ಕಾಯಿಗಳಿಂದ ಕೂಡಿದ ತಯಾರಿಸಿದ ಅಡುಗೆ ಬಹಳ ಆರೋಗ್ಯಕರವಾಗಿದೆ. ಬಲಿತ ಪಪ್ಪಾಯಿ ಮತ್ತು ಹುರುಳಿ ಜೊತೆಗಿನ ಸಾಂಬಾರ್, ಪಲ್ಯ ಬಹು ರುಚಿಕರ ಮತ್ತು ಆರೋಗ್ಯಕರ. ಡೆಂಗ್ಯೂ ಜ್ವರಕ್ಕೆ ಪಪ್ಪಾಯಿ ಎಷ್ಟು ಅಗತ್ಯ ಎಂಬುದು ನಿಮ್ಮೆಲ್ಲರಿಗೂ ತಿಳಿದ ವಿಚಾರವೇ ಸರಿ.
ಮತ್ತೇಕೆ ತರಕಾರಿಗಾಗಿ ಹೆಚ್ಚು ಓಡಾಡುತ್ತೀರಿ? ಮನೆಯಂಗಳದಲ್ಲಿ ಸಿಗುವ ತರಕಾರಿಗಳಿಂದ ಒಂದೊಳ್ಳೆಯ ಅಡಿಗೆ ಮಾಡಲು ನಾವೆಲ್ಲರೂ ಸಿದ್ಧರೇ ತಾನೇ?
ಸ ನಿ ದ ಪ ಮ ಗ ಮ ಪ ಮ ಗ ರೆ ಸ ನಿ ನಿ ಸ ಗ ಸ ಗ ಮ ಗ ಮ ನಿ ದ ಪ.
ದಾಸವಾಳ ಹೂವಿನ ಮತ್ತು ಕೇಪಳ ಹೂವಿನ ಚಟ್ನಿ ತಂಬ್ಳಿ, ಗೊಜ್ಜು ಎಲೆ ತುದಿಗೆ ಬಿದ್ದಾಗ ಅದರ ರುಚಿ ಬಲ್ಲವನಿಗೇ ಗೊತ್ತು. ಅನಾನಸು ಸಿಪ್ಪೆ ಕೂಡ ಎಸೆಯಲು ಬರುವುದಿಲ್ಲ. ಅದನ್ನು ಬೇಯಿಸಿ ಅದರ ರಸದಿಂದ ಮಾಡುವ ಗೊಜ್ಜಂತೂ ಬಹಳ ರುಚಿಕರ. ಷಡ್ರಸಯುಕ್ತ ಮೆಣಸುಕಾಯಿ ಅನಾನಸಿನಿಂದಲೇ ಮಾಡುವುದು. ಈ ಖಾದ್ಯ ಊಟಕ್ಕೂ ದೋಸೆಗೂ ಚಪಾತಿಗೂ ಎಲ್ಲದಕ್ಕೂ ಬಹಳ ರುಚಿಕರ ವ್ಯಂಜನ. ಒಂದು ತುತ್ತು ಅನ್ನ ಜಾಸ್ತಿ ಹೊಟ್ಟೆ ಸೇರುವುದಂತೂ ಖಂಡಿತ. ಇನ್ನೇಕೆ ತಡ, ಅನಾನಸು ಸಿಪ್ಪೆಯನ್ನು ಕೂಡ ಬಿಸಾಡದೆ ಅದರಿಂದ ತಯಾರಿಸಿ ನೋಡಿ ಒಂದೊಳ್ಳೆಯ ಗೊಜ್ಜನ್ನು, ಹಾಗೆಯೇ ಹಣ್ಣನ್ನು ಸವೀರಿ ಅದರಿಂದ ಒಂದೊಳ್ಳೆಯ ಮೆಣಸುಕಾಯಿ ಎಂಬ ಖಾದ್ಯವನ್ನು ಕೂಡ ಮಾಡಿ. ಅನಾನಸು ಹುಳಿ ಇದೆ, ತಿನ್ನುವುದು ಕಷ್ಟ, ಅಥವಾ ಸಪ್ಪೆ ಇದೆ, ತಿನ್ನುವವರಿಲ್ಲ ಎಂದು ಚಿಂತಿಸದಿರಿ. ಮೆಣಸ್ಕಾಯಿ ಮಾಡಿ ಸವಿಯೋಣ. ಚಿಕ್ಕದಾಗಿ ಹಚ್ಚಿದ ಹೋಳುಗಳನ್ನು ಬೆಲ್ಲ, ಉಪ್ಪು ಸೇರಿಸಿ ಬೇಯಿಸಲು ಇಡಿ. ತದನಂತರ ಮೆಣಸು ಹಾಗೂ ಎಳ್ಳು ಇವುಗಳನ್ನು ಹುರಿದು ತೆಂಗಿನಕಾಯಿ ತುರಿಯೊಂದಿಗೆ ಬೀಸಿ, ತದನಂತರ ಬೀಸಿಟ್ಟ ಮಸಾಲೆ ಹಾಗೂ ಬೇಯಿಸಿಟ್ಟ ಹಣ್ಣಿನೊಂದಿಗೆ ಸೇರಿಸಿ ಕುದಿಸಿ ಒಂದು ಒಗ್ಗರಣೆಯನ್ನು ಮೇಲಿನಿಂದ ಕೊಡಿ. ಚಪಾತಿ ದೋಸೆಯೊಂದಿಗೆ ತಿನ್ನಲು ಬಹುರುಚಿ. ನಿಮ್ಮ ನೆಚ್ಚಿನ ಮೆಣಸ್ಕಾಯಿಯಂತೂ ಈಗ ಸಿದ್ಧವಾಗಿರುತ್ತದೆ ಅಡಿಗೆ ಮನೆಯಲ್ಲಿ. ಒಟ್ಟಿನಲ್ಲಿ ಆರೋಗ್ಯವೆಂಬುದು ಬೆಲೆಯನ್ನು ಕೊಟ್ಟುಕೊಳ್ಳಬೇಕಾದ ಬಾಹ್ಯ ವಸ್ತುವೇನೂ ಅಲ್ಲ. ಅದು ನಮ್ಮ ನಿತ್ಯದ ವಿವಿಧ ಆಯಾಮಗಳಿಂದ ಲಭಿಸುವಂತಹ ಅಂತರಂಗದ ವಸ್ತುವಾಗಿದೆ. ಧರ್ಮಾರ್ಥ ಕಾಮಮೋಕ್ಷಾಣಾಂ ಆರೋಗ್ಯಂ ಮೂಲಮುತ್ತಮಂ, ಇದು ಚರಕ ಮಹರ್ಷಿಯುಕ್ತಿ. ವೈದ್ಯಶಾಸ್ತ್ರದ ನಿಯಮಗಳಿಗೆ ವಿರುದ್ಧವಾಗಿ ನಮ್ಮ ಆಹಾರ ಸೇವನೆ ಮಾಡುವುದರಿಂದ ನಾವು ಹೆಚ್ಚಿನ ಪ್ರಮಾಣದ ಔಷಧ ಸೇವಿಸುತ್ತಿದ್ದೇವೆ. ವೈದ್ಯರ ಬಳಿಗೆ ಆಗಾಗ ಹೋಗುವಂತಾಗಿದೆ. ಕೊನೆಯದಾಗಿ, ಕಾಲಕ್ಕನುಗುಣವಾಗಿ ಆಹಾರ ಸೇವಿಸಿ ನಮ್ಮ ಆರೋಗ್ಯ ವೃದ್ಧಿಸಿಕೊಂಡು ಆರೋಗ್ಯಕರ ಜೀವನ ನಮ್ಮದಾಗಿಸಿಕೊಳ್ಳೋಣ. ಆರೋಗ್ಯವೆಂಬ ಅನರ್ಘ್ಯ ಮಾಣಿಕ್ಯವನ್ನು ಜೋಪಾನದಿಂದ ಜತನದಿಂದ ಕಾಪಿಡೋಣ. ಸರ್ವರಿಗೂ ಒಳಿತಾಗಲಿ, ಎಲ್ಲರಿಗೂ ಆರೋಗ್ಯ ಹಾಗೂ ನೆಮ್ಮದಿ ಸಿಗಲಿ ಎಂಬುದೇ ಈ ಹೊತ್ತಿನ ಆಶಯ.
ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ.
ಶ್ರೋತೃಗಳೇ, ಇದುವರೆಗೆ ಮನೆಯಂಗಳದಿಂದ ಆರೋಗ್ಯಕರ ಅಡುಗೆ ಮಾಹಿತಿಯುಕ್ತ ಕಾರ್ಯಕ್ರಮ ಕೇಳಿದಿರಿ. ಪ್ರಸ್ತುತಪಡಿಸಿದವರು ಮಡಿಕೇರಿಯ ಗೀತಾ ಗಿರೀಶ್. ಇದಾಗಿತ್ತು ಇಂದಿನ mahilaloka. ಕಾರ್ಯಕ್ರಮ ನಿರ್ವಹಣೆ PM Jagadish. ಮುಂದಿನ ಮಹಿಳಾಲೋಕದಲ್ಲಿ ಮತ್ತೆ ಭೇಟಿಯಾಗೋಣ ಕೇಳುಗರೆ. ಎಲ್ರಿಗೂ ನಮಸ್ಕಾರ. mahilaloka ಪ್ರಸಾರವಾಯಿತು. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.